परब्रह्म दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः, दीपो हरतु मे पापं, सन्ध्यादीप नमोऽस्तु ते। ओ दीप ब्रह्मरूपस्त्वं ज्योतिषां प्रभुरव्ययः, ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सत्रता। शुभं कुरु आरोग्यं धनसं
Rank in Project in Herbal Drug Technology, 9th rank in Pharmacology, 10th rank in Pharmaceutical Regulatory Sciences. Congratulations, Mansi. I now call upon Ms. Gundabatina Shrestha, 8th rank in Pharmaceutical Regulatory Science, Biotechnology, 9th rank in Pharmaceutics, 9th rank in Pathophysiology, 9th rank in Industrial Pharmacy, 8th rank in Herbal Drug Technology, 10th rank in Medicinal Chemistry. Congratulations, Cyril. I now call upon Mrs. and 4th rank in Project Work, 8th rank in Pharmaceutical Analysis, 8th rank in Herbal Drug. Congratulations, Nivedita. I now invite Ms. Kusuma R, who has secured. Congratulations, Kusuma. I now call upon Ms. Kavya B, who has Kavya. I now call upon Mr. Patil Utkarsh Govinda, who has secured second rank in research work on
Rajiv Gandhi University of Health Sciences Vice Chancellor ಆಗಿ ಇವತ್ತು ಹರ್ಷ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅದರ ಚೇರ್ಮನ್ ಶಿವಕುಮಾರ್ ಅವರ ಆಮಂತ್ರಣದ ಮೇರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನೆಲಮಂಗಲ ಮತ್ತು ಬೆಂಗಳೂರಿನ ಈ ಭಾಗ, ವೆಸ್ಟ್ ಬ್ಯಾಂಗ್ಳೂರು ಈ ಭಾಗದಲ್ಲಿ ವಿದ್ಯಾಸಂಸ್ಥೆಗಳ ಕೊರತೆ ಇದ್ದಾಗ ಶಿವಕುಮಾರ್ ಅವರು ಇಲ್ಲಿನ ಜನಕ್ಕೆ ಉತ್ತಮವಾದ ಶಿಕ್ಷಣ ಕೊಡಬೇಕು, ಬೇಸಿಕ್ ಎಜುಕೇಷನ್ ಜೊತೆಗೆ ಹೆಲ್ತ್ ಎಜುಕೇಷನ್, ಆರೋಗ್ಯ ಶಿಕ್ಷಣ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸುಮಾರು 22-23 ವರ್ಷದ ಹಿಂದೆ ಶಿಕ್ಷಣ ಸಂಸ್ಥೆಗಳನ್ನು ಶುರು ಮಾಡಿ ಅದ್ರ ಜೊತೆಗೆ ಅತ್ಯುತ್ತಮವಾದ ಹಾಸ್ಪಿಟಲನ್ನು ಕೂಡ ಒಂದು ಪ್ರಾರಂಭಿಸಿದರು. ಆವಾಗ ರಾಜೀವ್ ಗಾಂಧಿ ಯೂನಿವರ್ಸಿಟಿ ನಾನು ಸೆನೆಟ್ ಸಿಂಡಿಕೇಟ್ ಸದಸ್ಯನಾಗಿ ಇವರಿಗೆ ಎಲ್ಲ ರೀತಿಯ ಒಂದು ಎಂಕರೇಜ್ಮೆಂಟ್ ನೀಡಿದ್ವಿ. ಅದನ್ನು ಇವರು ಅತ್ಯುತ್ತಮ ರೀತಿಯಲ್ಲಿ ನಿಭಾಯಿಸಿ ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೆಳಗಡೆ one of the best educational institutions ಆಗಿ ಬೆಳ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಒಂದು ಹೆಮ್ಮೆಯ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಇಲ್ಲಿಂದ ಹೊರಗೆ ಬರ್ತಕ್ಕಂಥ ಸ್ಟೂಡೆಂಟ್ಸ್ಗಳು ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ದೇಶಕ್ಕೆ, ಜೊತೆಗೆ ಅನೇಕರು ಹೊರ ದೇಶಗಳಿಗೆ ಹೋಗಿ ಉತ್ತಮವಾದ ಹೆಸರು ಗಳಿಸಿದ್ದಾರೆ ಮತ್ತು ಸೇವೆಯನ್ನು ನೀಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಶಿವಕುಮಾರ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು ವೈಸ್ ಚಾನ್ಸಲರ್ ಆಗಿ. ಇದೇ ರೀತಿ ಈ ಸಂಸ್ಥೆ ಮುಂದೆನೂ ಕೂಡ ಉತ್ತಮವಾದ ಸೇವೆ ಸಲ್ಲಿಸಲಿ, ಉತ್ತಮವಾದ ಶಿಕ್ಷಣ ನೀಡಲಿ, ನಮ್ಮ ರಾಜ್ಯಕ್ಕೆ ಒಂದು ಹೆಮ್ಮೆಯ ಶಿಕ್ಷಣ ಸಂಸ್ಥೆಯಾಗಿ ಬೆಳೀಲಿ ಇನ್ನೂ ಉತ್ತಮವಾಗಿ ಅಂತ ಹೇಳಿ ನಾನು ಅವರಿಗೆ ಶುಭ ಹಾರೈಸ್ತೇನೆ. ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು those who graduated ಅವರಿಗೆ ಶುಭ ಕಾಮನೆಯನ್ನು ಸೂಚಿಸ್ತೇನೆ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಉತ್ತಮ ಶಿಕ್ಷಣ ಪಡೆದು ಇವತ್ತು ಆಚೆಗೆ ಬಂದಿದ್ದಾರೆ ಅವರು. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ. ಅದನ್ನು ನಾನು ಉದ್ಯೋಗ ಕೊರತೆ ಬಗ್ಗೆ ಈಗ ತಾನೇ ಮಾತಾಡಿದೆ. ಉದ್ಯೋಗ ಕೊರತೆ ಎಲ್ಲ ಕ್ಷೇತ್ರಗಳಲ್ಲೂ ಇರ್ತಕ್ಕಂಥದ್ದು, ಆದರೆ ಆರೋಗ್ಯ ಕ್ಷೇತ್ರದಲ್ಲಿ ಈ ಕೊರತೆ ಇಲ್ಲಿವರೆಗೂ ಇಲ್ಲ. ನೀವು ಆರೋಗ್ಯ ಕ್ಷೇತ್ರದಲ್ಲಿ ಬೆಳವಣಿಗೆ ಗಮನಿಸಿದ್ರೆ ನಮ್ಮ ರಾಜೀವ್ ಗಾಂಧಿ ವಿಶ್ವವಿದ್ಯಾನಿಲಯದ ಕೆಳಗಡೆ ಆಗಲಿ ಅಥವಾ ಬೇರೆ ಆರೋಗ್ಯ ವಿಶ್ವವಿದ್ಯಾನಿಲಯದ ಕೆಳಗಡೆ ದೇಶದಲ್ಲಿರ್ತಕ್ಕಂಥ ಸಂಸ್ಥೆಗಳಲ್ಲಿ ಇದು ಬೆಳ್ಕೊಳ್ತಾನೆ ಹೋಗಿದೆ. ಬೇರೆ ಸಂಸ್ಥೆಗಳ, ಬೇರೆ ವಿಶ್ವವಿದ್ಯಾಲಯದ ಥರ ಅಲ್ಲ. ಆರೋಗ್ಯ ಶಿಕ್ಷಣ ಇವತ್ತು ಎಲ್ಲರಿಗೂ ಒಂದು ಉದ್ಯೋಗ ನೀಡ್ತಕ್ಕಂಥ ಭರವಸೆ ನೀಡಿರ್ತಕ್ಕಂಥದ್ದು. ಹಾಗಾಗಿ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರತಿ ವರ್ಷ ನೀವು ನೀಟ್ ತೊಗೊಳ್ತೀರ ಅವರ ಸಂಖ್ಯೆ ನೋಡಿದ್ರೆ ಭಾಳ ಆಶ್ಚರ್ಯವಾಗುತ್ತೆ. 22 ಲಕ್ಷ, 25 ಲಕ್ಷ, ಈಗ 30 ಲಕ್ಷಕ್ಕೆ ಹೋಗ್ತಾ ಇದೆ ನೀಟ್ ಬರಿತಾ ಇರ್ತಕ್ಕಂಥವ್ರು. ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ಈ ಆರೋಗ್ಯ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾರು ಗ್ರ್ಯಾಜುಯೇಷನ್ ಪಡೆದು ಆಚೆಗೆ ಬರ್ತಾರೋ ಅವರಿಗೆ ಒಂದು ಉದ್ಯೋಗ ಅವಕಾಶ ಇದೆ ಮತ್ತು ಸರ್ವಿಸ್ ಮಾಡೋ ಅವಕಾಶ ಇದೆ. ಹಾಗಾಗಿ ಈಗ ಇದರಲ್ಲಿ ಉದ್ಯೋಗ ಕೊರತೆ ಇಲ್ಲ. ಆದರೆ ಮುಂದೆ ಉದ್ಯೋಗ ಕೊರತೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾನು ಇವತ್ತು ಮಾತಾಡ್ತಾ ಹೇಳಿದೆ, ನೀವು ಈಗ ಡೆವಲಪ್ ಆಗ್ತಿರ್ತಕ್ಕಂಥ ಅಡ್ವಾನ್ಸ್ಡ್ ಸೈನ್ಸ್, ಅಡ್ವಾನ್ಸ್ಡ್ ಟೆಕ್ನಾಲಜಿ ಏನಿದೆ ಅದನ್ನೆಲ್ಲ ಕಲಿಬೇಕು, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ನಮ್ಮ ಪ್ರೊಫೆಷನಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋ ಮೆಸೇಜ್ ಕೂಡ ಕೊಟ್ಟಿದ್ದೀನಿ ನಾನು.